ಮೂರುವರೆ ಅಡಿ ಮೂರುವರೆ ಅಡಿ ಅಂತ ಕರಿತೀರಾ? ಮೂರುವರೆ ಅಡಿ ಅಂತ ಕರೆಯೋದ್ಕಿಂತ ಮುಂಚೆ ಒಂಚೂರ್ ಯೋಚನೆ ಮಾಡಿ. ಈ ಮೂರುವರೆ ಅಡಿ ಯಾವತ್ತಿದ್ರು ತಲೆ ಎತ್ತಿ ಮಾತಾಡೋದು, ಆದ್ರೆ ಆರಡಿ ಇರೋರು ನನ್ನ ಹತ್ರ ತಲೆ.
ನಾವು ವಾಲ್ಮೀಕಿ ಆಗಿರೋದ್ರಿಂದ, I mean ನಾಯಕ ಆಗಿರೋದ್ರಿಂದ ನಾವು ಯಾವಾಗಲೂ ವಾಲ್ಮೀಕಿ ಹುಡುಗರನ್ನ ಇಷ್ಟಪಡ್ತೀವಿ.
India?
Yeah.
So you are from Uttara Bharat, Dakshina Bharat?
South India.
<laughs> Tamil figure.
What?
ಏನಿಲ್ಲ, ಸಾರಿ, ಕ್ಷಮಿಸಿ. ಇರ್ಲಿ, which place?
Kannada.
నిన్న చూసి వెన్నెలే అనుకున్నా, మొన్న కూడా నిన్నలా కలదన్నా, అడుగెటు పడుతున్నా తనవై పెడుతున్నా, కునుకైన రాని సమరాన.
ಗೊತ್ತಿಲ್ಲದಂತೆ ಸೋಲೋಕೆ ತಾನೇ ಮೆಚ್ಚೋದು ಎಲ್ಲರೂ ಕಣ್ಣನ್ನು.
ಗಾಡಕ್ ಬರುತ್ತಾ?
ಯಾಕೆ ನಿಮ್ಮ ಅಪ್ಪ ಅಮ್ಮ ಆರ್ಕೆಸ್ಟ್ರಾ ಇಟ್ಟಿದಾರಾ? ಮನೇಲಿ ಗಂಡು ಓಕೆ ಆಗಿಲ್ಲ ಅಂದ್ರೆ ಈ ನಾಟಕಗಳು ಬೇರೆ. ನಮ್ಮಮ್ಮ ಅಂತೂ ಪಕ್ಕಾ ಟಿವಿ ಸೀರಿಯಲ್.
ಸಿಗ್ನಲ್ ಮೂಲಕ ನಂಬರ್ ಯಾವ ಏರಿಯಾದಲ್ಲಿದೆ ಅಂತ ಕಂಡುಹಿಡಿಬಹುದು, ಯಾವ ಬೀದಿಲಿದೆ ಅಂತ ಕಂಡುಹಿಡಿಬಹುದು, ಯಾವ ಜೇಬಲ್ಲಿದೆ ಅಂತ ಹೆಂಗಯ್ಯ ಕಂಡುಹಿಡಿತೀಯ ಅಲ್ವಾ? ಬೈದವೇ, ಈ ತಿಂಗಳು ಬಿಲ್ ಕಟ್ಟಾಯ್ತು ಎಸ್ ಪಿ. ಇನ್ನು ಮುಂದಿನ ತಿಂಗಳವರೆಗೂ ಬಾಯ್.
ಏಯ್, ಏನಕ್ಕೂ ಭಯ ಪಡಬೇಡ, ಧೈರ್ಯವಾಗಿರೋ.
ಆ ನನಗೇನ್ ಭಯ? ನಾನ್ ಲವ್ ಮಾಡಿರೋದು ರಾಜ ಹುಲಿನ, ಅವನಿಗಿದೆಲ್ಲ ಒಂದ್ ಮ್ಯಾಟ್ರ.
ಯಾರವ್ವ ಇವಳು ಚೆಲುವೆ ಚೆಲುವೆ ನನ್ನ ಕಣ್ಣೇ ಬಿತ್ತು.
ಇವಳಂದಕ್ಕೆ ಸಾಟಿ ಎಲ್ಲೂ.
ಮಾತಾಡಂಗ್ ಕಾಣಿಸ್ತಿಲ್ಲ, ಹಾಡಾದ್ರೂ ಕೇಳೋಣ.
ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ.
ರೇಡಿಯೋ ಆಫ್ ಮಾಡ್ತೀರಾ ಪ್ಲೀಸ್?
ಇಲ್ಲಿ ಬಿಡಿ, ಸಿಚುವೇಶನ್ ಕರೆಕ್ಟ್ ಆಗಿದೆ.
ನೋಡಿವಳಂದಾವ ಮುತ್ತಿನ ಮಾಲೆ ಚಂದಾವ, ನೋಡಿವಳಂದಾವ ಮುತ್ತಿನ ಮಾಲೆ ಚಂದಾವ.
ನನ್ನ ಜಗದ ತುಂಬ ನೀನೇ ನೀನೇ ಒಬ್ಬ, ನಿನ್ನ ಸೇರೋ ಆಸೆ ತುಂಬ ತುಂಬ. ಬಾ ಬಾ ಸಾಹೇಬ.
ಬೆಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ, ಉಂಡೆ ಉಂಡೆ ಬೆಲ್ಲ ಬೆಲ್ಲ ಡಬ್ಬದಲ್ಲಿದೆ, ಬೆಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ, ಉಂಡೆ ಉಂಡೆ ಬೆಲ್ಲ ಬೆಲ್ಲ ಡಬ್ಬ.
ತಂದನ್ನಾನ ತಾನನ್ನಾನ ತಂದನ್ನಾನ ತಾನಾನಾನ, ಮರೆತು ಕೂಡ ಮರೆಯಲಾರೆನಾ ನಿನ್ನ.
ಏನಮ್ಮ ಅದು ಕಾಫಿ ಮಾಡೋದನ್ನ ಕಲ್ತ್ಕೊಂಡೆ, ನಿಮಗ್ ಕೊಟ್ಬಿಟ್ಟು ಟೇಸ್ಟ್ ಹೆಂಗಿದೆ ಅಂತ ಕೇಳೋಣ ಅಂತ ಕರ್ದೆ. ಬನ್ನಿ ಆಂಟಿ ಒಳಗಡೆ.
ಲೋಕದ ಕಿನ್ನರ ನೀನು, ನಿನ್ನ ನೋಡುತ್ತಾ.
சுந்தரி கண்ணால் ஒரு செய்தி சொல்லடி இந்நாள் நல்ல தேதி.
என்னையே தந்தேன் உனக்காக, ஜென்மமே கொண்டேன் அதற்காக. ಸಂತೆ ನಡುವಲ್ಲಿ ನಿಂತೆ, ಬಿಡಬೇಡ ನನ್ನ ಒಬ್ಬಂಟಿಯಂತೆ, ಭಯವಾಗಿದೆ ನನಗೆ ಈ ಕ್ಷಣ.
ಇದು ರಿಯಲ ರಿಯಲ? ರಿಯಾಕ್ಟ್ ಮಾಡ್ಬೇಡ, ಇಲ್ಲಾಂದ್ರೆ ಜನ ನಿಂಗೆ ಮೆಂಟಲ್ ಅನ್ಕೊಂಡ್ಬಿಡ್ತಾರೆ.
ಪ್ರತಾಪ್ ಚಿಲ್ಲಿ ದೇಶ್ ಬಿಲ್ಲಿ ಆಯಾರೇ ಹೆಡ ಬೀಳೋ ಜಾಗದಲ್ಲಿ ನಡ ಇರ್ಬೇಕು, ಇಲ್ಲ ಈ ಪಟಾಕ ಹವ ಇರ್ಬೇಕು. ಅದನ್ ಬಿಟ್ಟು ಬೇರೆ ಸವಣ್ ಬಂತ ಮೇರೆ ಬೀಜಕ್ಕೆ ಬಗ್ಗೆ ಪ್ರೈ.
ಇದಕ್ಕಿಂತ ಇನ್ನೇನು ಬೇಕು? ನೂತನ ಜೀವನ ಇಂದು ನನದಾಯಿತು. ಪ್ರಣಯ ಗಿಣಯ ಒಲವು ಗಿಲವು ಎಲ್ಲ ಮರೆತು ಇರಬಲ್ಲೆ ನಾನೊಬ್ಬನೇ.
ನಿನ್ನ ಒಲವಿಂದ ನನ್ನಲ್ಲಿ ನೀ ತಂದೆ ಆನಂದ, ಈ ಸಂತೋಷ ಸೌಭಾಗ್ಯ ನಿನ್ನಿಂದ ಜೀವನೊಂದಾಗಿದೆ.
ನನ್ನ ಮನಸ ಎತ್ಕೊಂಡು ಹೋಯ್ತವಳಲ್ಲೋ, ಅಯ್ಯಯ್ಯಯ್ಯೋ ನಗ್ತವಳ.
ಮಿಕ್ಸ್ ಮಾಡಬ್ಯಾಡ ಕಣ್ಣು ಕಣ್ಣು ಸುಟ್ಟು ಹೊಕ್ಕನಿ, ಲಕ್ಸು ಸೋಪು ಹಾಕಿ ಜಳಕ ಮಾಡಿ ಜಸ್ಟ್ ಬಂದಿನಿ.
ಏನೇ ಡುಮ್ಮಿ,
ಡುಮ್ಮ.
ಏನೇ ಡುಮ್ಮಿ.
ಏನೇ ಡುಮ್ಮ.
ಖುಷಿ, ನಾನು ನೋಡಕ್ ಹೆಂಗದೀನಿ?
ಹಾ. ಚೆನ್ನಾಗಿ.
ಖುಷಿ, ಮತ್ ನನ್ ಮದ್ವೆಗೆ?
ಹಾ. ಇಲ್ಲ.
ಯಾಕೆ, ನಾ ಚೆನ್ನಾಗಿಲ್ವಾ?
ಇಲ್ಲ, ನಮ್ಮ ಅಮ್ಮ ಬೈತ.
ಇವನು ಒಬ್ಬ ಅಪ್ಪನ. ಎಲ್ಲಾ ಅಪ್ತಿರು ಅವ್ರ ಮಕ್ಕಳು ದೊಡ್ಡವರಾದ್ಮೇಲೆ ಅವ್ರಿಗೆ ಮದುವೆ ಮಾಡಿ ಮೊಮ್ಮಕ್ಕಳ ಮಾಡಿ ಆನಂದ ಪಡ್ಬೇಕು ಅಂತ ಆಸೆ ಪಟ್ರೆ, ಈ ನನ್ನ ಮಗ ನನ್ನ ಮಠಕ್ಕೆ ಸೇರ್ಸ್ಬೇಕು ಅಂತ ಅವನಲ್ಲ. ಇವನ್ ಮಠಕ್ಕೆ ಸೇರ್ಸ್ಲಿ, ಆ ಮಠನ ಮನೆ ಮಾಡಿ ಮಕ್ಕಳು ನಾನ್ ಮಾಡ್ಲಿಲ್ಲ ನನ್ನ ಹೆಸರು ತೆಗೆದಾಕ್ಬಿಡಿ. ಇವನಿಗೆ ಶೇವಿಂಗ್ ಬೇರೆ.
ಏ
ಮಲ್ನಾಡಡಿಕೆ ಮೈಸೂರು ವಿಳೆದೆಲೆ ಬೆರೆತರೆ ಕೆಂಪು, ಪೊರ ನೀನು ಪೊರೆ ನಾನು ಕೂಡಿದರೆ ತಮ್ಮ.
ರಸ್ತೆಯಲ್ಲಿ ಬಿಸಾಕಿದ್ರೆ ಇನ್ನೇನ್ ನಿನ್ ತಲೆ ಮೇಲೆ ಬಿಸಾಕ್ಬೇಕಾಗಿತ್ತ? ಏನ್ ದೊರ್ರೆ ಮೊಮ್ಮಗಳು ನೀನು, ನೀನ್ ಬರ್ತೀಯ ಅಂತ ಕನಸು ಕಾಣ್ಬೇಕಾಗಿತ್ ನಾನು.
ಹೌದು ಕಣ, ನನ್ ದೊರೆ ಮೊಮ್ಮಗಳೇ ಕಣ. ನಮ್ಮಪ್ಪ ದೊರೆಗಿಂತ ಹೆಚ್ಚು ಕಣ. ನಮ್ಮಪ್ಪ ಇವ್ರ
ಹಲೋ, ನಿನ್ ಮನ್ಸಲ್ಲಿ ನಿನ್ನ ಏನ್ ಅನ್ಕೊಂಡಿದ್ಯಾ? ಯಾವ ಯಾವ ಜೊತೆ ಇರೋ ತರ ನನ್ ಕನ್ಸಲ್ ಬರ್ತೀಯಲ್ಲ, ಅವ್ರು ಯಾರು ನಿಂಗ್ ಸೂಟ್ ಆಗಲ್ಲ. ಹ್ಮ್ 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 ಓಕೆ.
ಮನಸ್ಸೇ ಮನಸ್ಸೇ thank you ನಿನಗೂ ಮನಸ್ಸಾಯಿತು.
ನಿಮ್ಮನ್ನು ನೋಡಿದ ಮೇಲೆ ನನ್ನ ನಗು ಇನ್ನ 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 ಅನ್ಸಾಗ್ತಾ ಇದೆ ಅಂತ.
ಇನ್ನೊಂದ್ಸತಿ ಪ್ಲೀಸ್ ನನ್ನ ನೋಡಿ ಚೆನ್ನಾಗ್ ನಗ್ಬೇಡಿ.
ಯಾಕೆ, ಏನಾಗುತ್ತೆ?
ತಲೆ ಕೆಡುತ್ತೆ. ತಲೆ ಕೆಟ್ರೆ ನಿನ್ ಮೂವತ್ತೆರಡು ಹಲ್ಗಳನ್ನ ಉದಿಸ್ಬೇಕು ಅನ್ಸುತ್ತೆ.
ಮಿಕ್ಸು ಮಾಡಬ್ಯಾಡ ಕಣ್ಣು ಕಣ್ಣು ಸುಟ್ಟು ಹೊಕ್ಕನಿ. ಲಕ್ಸು ಸೋಪು ಹಾಕಿ ಜಳಕ ಮಾಡಿ ಜಸ್ಟ್ ಬಂದಿನಿ. ನನ್ನ ರಾಜ ನೀ ಜಾಣ, ನೀನಂದ್ರೆ ಪಂಚ ಪ್ರಾಣ, ನಿತ್ತೇಲು ನಿನಗೆ ಧ್ಯಾನ. ಲೇ ಹುಡುಗ ನೀ ಕೇಳು ಒಂದು.
ನಮ್ ಪ್ರೀತಿ ಬೆಲ್ಲ ಕಮ್ಮಿ, ನಾವಿಬ್ರು ಯಾರಿಗ್ ಕಮ್ಮಿ.
ನಿನ್ನ ಕಡೆ ಚಂದ ಕಣ್ಣ, ಈ ಜೀವ ನಿಂದೆ ಕಣ್ಣ.
மேலும் இந்த வீடியோ பிடிச்சிருந்தா லைக் பண்ணுங்க, கமெண்ட் பண்ணுங்க, ஷேர் பண்ணுங்க. எங்க சேனலை சப்ஸ்கிரைப் பண்ண மறந்தாங்க மறக்காம சப்ஸ்கிரைப் பண்ணி அப்படியே பக்கத்துல பெல் ஐக்கனை கிளிக் பண்ணீங்கன்னா நாங்க அடுத்தடுத்து போடுற வீடியோஸ் உங்களுக்கு நோட்டிபிகேஷன்ஸா வந்து சேரும். நன்றி, வணக்கம்.
ತಗೊಳ್ಳಿ.
Madam two fifty.
Two ಫಿಫ್ಟಿನೇ.
Madam two fifty.
Two ಫಿಫ್ಟಿನೇ.
Madam two fifty ಅಂದ್ರೆ ಇನ್ನೂರೈವತ್ತು.
ಕನ್ನಡ ಗೊತ್ತು ತಾನೆ? ಮತ್ತ್ಯಾಕೆ ಟೂ ಫಿಫ್ಟಿ ಟೂ ಫಿಫ್ಟಿ ಅಂತ ಇದ್ದೀರಾ?
ಪ್ರತಿ ಕ್ಷಣವೂ ಪ್ರತಿದಿನವೂ ಪ್ರತಿ ಜನ್ಮದಲ್ಲೂ ಚೆಲುವೆ ನೀನು ನಕ್ಕರೆ. ನಿನ್ನ ಯಾರು ನೋಡಬಾರದು, ನೋಡಿದರೆ ಕಣ್ಣು ಕೀಳುವೆ ಜೋಪಾನ, ಕೇಳೆ ಜೋಪಾನ.
ನಮಗೆ ಕುರುಬ್ರು ಗೌಡ್ರು ಅಂದರೆ ಗೊತ್ತಿಲ್ಲ, ಮನುಷ್ಯತ್ವ ಇರೋ ಒಳ್ಳೆ ಗುಣ ಇರೋ ಹುಡುಗನ್ನ ಖಂಡಿತವಾಗ್ಲೂ ನಾವು ಮದುವೆ ಆಗ್ತೀವಿ. ಯಾಕಂದರೆ ನಮ್ಮಲ್ಲಿರೋ ಒಳ್ಳೆ ಮನಸ್ಸು ಅವನಿಗಿಷ್ಟ ಆದರೆ ಸಾಕು.